ಏ ತಲೆ ಯಾಕೆ ಹಂಗೆ ಬಗ್ಸಿದ್ಯೋ? ಎತ್ತಿದ್ರ ಮ್ಯಾಗ ತಲೆ ತಲೆ. ಸೊ ಫ್ರೆಂಡ್ಸ, ಎಲ್ರಿಗೂ ನಮಸ್ಕಾರ ರೀ. Welcome back to my channel friends. Time 9:30 ಮ್ಯಾಗ ಹಾಕಿ ಬಂದೈತ್ರಿ. ಇನ್ನೂ ತಂಡಿ ಹೋಗಿಲ್ಲ ನಮಗಂತ್ರ. ಮೊನ್ನೆನೆ ಒಂದು ಸ್ವಲ್ಪ ನೆಗಡಿ ನೆಗಡಿ ಬಂದಂಗೆ ಆಕತ್ತಿತ್ತು ನಂಗೆ.
ಮಮ್ಮಿ ಮಮ್ಮಿ, ನಿನ್ನೆ ಬಗೀಚಾಗ ಹೋಗತ್ನಾಗ ತಣ್ಣಿ ಬಿಡಕತ್ತಿತ್ತಲ್ಲ.
ನೀನು ಮತ್ತೆ ಓ. ಬಗೀಚಕ್ಕೆ ಹೋಗಿದ್ವಾ, ಹೋಟೆಲ್ಗೆ ಹೋಗಿದ್ವಿ?
ಆ ಹೋಟೆಲ್ ಬಗೀಚ ಐತಲ್ಲ.
ಅಲ್ಲಿ ಎಂಜಾಯ್ ಆಯ್ತಾ ಪಿಲ್ಯ?
ಮಮ್ಮಿ, ಅಲ್ಲಿ ಚಾಳಿ ಚಾಳಿ ಗಸರ್ಕೊಂಡಿದ್ದು.
ಆ. ಚಾಡು ಚಾಡು ಗಟ್ಟರ್ಗುಂಡಿ ಇದ್ದು.
ಶಾರ್ಕ್ ಹಂಬ ಮತ್ತೆ ಈಗ ಏನಂತಿಲ್ಲ.
ಹಾಂ, ನೀ ಎಂಜಾಯ್ ಮಾಡಿದೇನಿಲ್ಲಪ್ಪ ಹೇಳು.
ನಂಗೆ ಬರ್ಲಿಲ್ಲ.
ಆ.
ನಂಗೆ ಬರ್ಲಿಲ್ಲ.
ಮಜಾ ಬರ್ಲಿಲ್ಲ?
ಅಲ್ಲಿ ಬಾಳ ಇಲ್ಲಲ್ಲ ಏನು.
ಏನಂತ? ಭಾಳ ಇರಲ್ಲ ಅಲ್ಲಿ.
ಅಲ್ಲಿ ಬಾಳ ಏನು ಇರಲ್ಲ.
ಹ್ಞೂ, ಭಾಳ ಏನೂ ಇರಲ್ಲ. ಏನ ಏನ್ ಬೇಕು ನಿನಗೆ ಮತ್ತ?
ಫಿಶ್ ಅಂಬ ಮತ್ತ ಘೋಡ.
ಗೋಡ?
ಮತ್ತ ಘೋಡ ನೋಡ್ತೈತಲ್ಲಿ.
ಗೋಡ ಎಲ್ಲಿರ್ತೈತಿ?
ಬಗೀಚ ಸ್ಟ್ಯಾಚು ಇರ್ತೈತಲ್ಲ.
ಸ್ಟ್ಯಾಚು.
ಬ್ಲೂ ಕಲರ್ದು.
ಹ್ಮ್ ಹ್ಮ್.
ನಾಚೆ ಬೇಡ.
ಏ, ಹಚ್ಕೋಬೇಕಲ್ಲ.
ನಾಚೆ ಬೇಡ.
त्या मिक्सर हॉटेलमध्ये बी तेच आहे.
ಮಮ್ಮಿ.
ಬಿಸಿ ನೀರು ಹಾಕೋಬೇಕಪ್ಪ.
ಇನುಕ.
ಹ್ಮ್, ಮಾಡಬಾರ್ದು. ತಂಡ ಐತಿಲ್ಲ, ಕೈಗೆ ಕಾಲಿಗೆ ಹಚ್ಕೋಬೇಕು. ಶಾಣೆ ಇಲ್ಲ ಮಕ್ಕಳು. ಒಳ್ಳೆ ಕಡೆ ಈ ಕಡೆ ಒಳಗ್ ಕುಂತ ತಾಯಿಲಿ. ಚೀ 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 ಪಿಲ್ಯ, ಚಂದ ಕುಂದ್ರ ನೋಡಲ್ಲ, ಚಡ್ಡಿ ಕಾಣತೈತಿ ನಿಂದ ಅರ್ದಿದ್ದು. ಒಟ್ಟ ಎಣ್ಣೆ ಹಚ್ಕೊಳಕ್ ಹಾಕತ್ತ ನೋಡ್ರಿ ಮಾರಿಗೆ, ಕೈಗೆ, ಕಾಲಿಗೆ ಎಲ್ಲಾನು. ನೀರ ಮಸ್ತಾಗಿ ಸುಡು ಸುಡು ಕಾದಾವ್ರಿ. ಒಂದ್ ಸ್ವಲ್ಪ ಈ ಥರ ಎಣ್ಣೆ ಹಚ್ಚಿ ಬಿಸಿನೀರು ಹಾಕಿದ್ನಿ ಅಂದ್ರೆ ಇವು ಕೈಯ ಕಾಲ ಒಂಥರ ಹಿಂಗ ಗೆರಿ ಹಾಕಿದ್ರೆ ಬೆಳ್ಳ ಬೆಳ್ಳ ಗೆರಿ ಕಾಣಕತ್ತಾವು. ತಂಡ್ಯಾಗ ಈ ಥರ ಆತಾವು, ದೊಡ್ಡವ್ರಿಗಿರ್ಲಿ ಸಣ್ಣವ್ರಿಗಿರ್ಲಿ. ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ.
ಬಾಳ ಬೇಡ.
ಏಯ್.
ಬಾಳ ಬೇಡ, ಬಾಳ ಬೇಡ.
ಈಗ ಮಗಳಿಗೂ ಎಣ್ಣೆನ ಹಚ್ತೀನಿ ರೀ. ನಂದು ಇನ್ನ ಮೈ ಇಲ್ಲ ಏನಿಲ್ಲ, ತಂಡೆ ಐತಿ, ಒತ್ತಾಗಿ ಮಾಡಿದ್ರೆ ಆಯ್ತು ಅಂತೇಳಿ ಹಂಗೆ ಕೂತೀವಿ. ಯಜಮಾನ್ರು ಕೆಲ್ಸಿಗೆ ಹೋದ್ರಿ. ಇವತ್ತು ಮಂಗಳವಾರ, ಮಂಗಳವಾರ ದಿನದ ವ್ಲಾಗ್ ನೋಡ್ರಿ. ಹೊಸ ವರ್ಷ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಕೂಡ ಇರೋನ್ರಿ. ಹೋಗಾಗೂ ಏನೂ ತೊಗೊಂಡು ಹೋಗಲ್ಲ, ಬರಾಗೂ ಏನೂ ತೊಗೊಂಡು ಬಂದಿರಂಗಿಲ್ಲ. ಆದ್ರೆ ಇರೋ ಜೀವನದೊಳಗೆ ಎಲ್ಲರೂ ಕೂಡ ನಮ್ಮವರು ತಮ್ಮವ್ರು ಅಂತ ಅನ್ಕೊಂಡು ಹಚ್ಕೊಂಡು 2024 ಎಲ್ಲರಿಗೂ ಕೂಡ ಹೊಸ ಕ್ಯಾಲೆಂಡರ್ ಹೆಂಗೆ ಬರುತ್ತಲ್ಲ ಹಂಗೆ ಹೊಸ ಜೀವನನೂ ಕೂಡ ಸಿಗಲಿ ಅಂತೇಳಿನೇ ನಾನು ಹೇಳ್ತೀನಿ ಫ್ರೆಂಡ್ಸ. ಯಾವತ್ತೂ ಒಳ್ಳೇದೇ ಮಾತಾಡಬೇಕು, ಒಳ್ಳೇದೇ ವಿಚಾರ ಮಾಡಬೇಕು. ಸೊ ನಾವು ಈ ಥರ ಹೇಳ್ತೀನಿ, ಹೇಳಾಗ ನಿಮ್ಮಂಥವ್ರಿಗೆ ಹೇಳಾಕ ನನಗೆ ಆಗ್ತೈತಿ. ಬಟ್ ನನಗೇನಾದರೂ ಸ್ವಲ್ಪ ಏನಾದರೂ ತ್ರಾಸ ಆತು ಮಾಡ್ತಂದ್ರ ನಾನು ಹಂಗೆ ಮಾಡ್ತೀನಿ, ವಿಚಾರ ಆಗಲಿ ಯಾವ್ದಾರ ಆಗಲಿ. ಅವಾಗ ನೀವು ನನಗೆ ಧೈರ್ಯ ತುಂಬ್ತೀರಿ, ನೀವು ನನಗೆ ಹೇಳ್ತೀರಿ. ಮತ್ತು ಒಬ್ರಿಗೊಬ್ರು ಮನುಷ್ಯರು ಅಂದ್ಮ್ಯಾಗ ಒಬ್ರಿಗೊಬ್ರು ಅನು ತನು ಧೈರ್ಯ ಬೇಕೇ ಅಲ್ರಿ. ಮತ್ತು ಮನುಷ್ಯರು ಮನುಷ್ಯರಿಗಾಗ್ಲಾರ್ದ ಇನ್ನು ಯಾರು ಆಗ್ತಾರ, ಹೌದೇನಿಲ್ರಿ? ಸೊ ಇನ್ನೊಂದು, ಅವಾಗ ನಾವು ಸಣ್ಣವರಿದ್ದಾಗ ಥಂಡಿ ದಿನ ಬಂತಪ್ಪ ಅಂತಂದ್ರೆ ಎಲ್ಲ ಇದೆಲ್ಲ ಬಿರುಕು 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 ಒಂಥರ ಹಾವಿನ ಮ್ಯಾಗಿನ ಪರಿ ಹಂಗಿರುತ್ತೆ ನೋಡ್ರಿ. ನಮ್ಮೆಲ್ಲ ಸ್ಕಿನ್ ಆ ಥರ ಆಗ್ತಿತ್ತು. ನೆಗಡಿ, ಕಣ್ಣಾಗ ಪಿಚ್ಚು, ಮೂಗ್ನ್ಯಾಗ ಸಿಂಬಳ, ಏ ಯವ್ವ ಹಂಗೆ ಅಡ್ಯಾಡ್ತಿದ್ವಿ ನಾವು ಗೊಣ್ಣಿ ಬಿಟ್ಕೊಂಡು ಕೇಸಿ. ಅಂದ್ರೂ ಕಪ್ಪ ಗಿಪ್ಪ.
ಮಮ್ಮಿ, ಸಣ್ಣ ಇದ್ರಿ, ಸಣ್ಣವಳಿದ್ರಿ,
ಹಾಂ ಹ್ಞೂ, ಮತ್ತು ನೀ ದೊಡ್ಡವಾಗಿದ್ದೆ ಸಣ್ಣವಾಗಿದ್ದಿ?
ಸಣ್ಣವ.
ಸಣ್ಣವಿಲ್ಲ ನೀನು? ನಾವು ನಿನ್ನಂಗಿದ್ವಿ ಮೊದಲ.
ನನ್ನ ಮಮ್ಮಿ, ಓಯ್, ನಾವು ಏನಾರ ಮಾತು ತಗೊಂಡು ಆಡ್ತಿದ್ವಿಲ್ಲ, ನೀವ ಹಂಗಾಡ್ತಿದ್ರಿ.
ಆವಾಗ ಅಷ್ಟು ನೆಗಡಿ ರೀ, ಅಷ್ಟು. ಹ್ಞೂ, ಮತ್ತು ನಾವು ಆಟ ಆಡ್ದಂಗೆ ನೀವೇನು ಆಡ್ತೀರಿ ಮಗನ? ಭಾಳ ಚಂದ ಆಡ್ತಿದ್ವಿ, ತಿಪ್ಪಿ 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 ಅಡ್ಡಾಡ್ತಿದ್ವಿ.
ನಾವು ನಾಲಾ ತೋಟನಾಗ ತೀಪಿ ಅಡ್ಡಾಡಿ ಚೀಪ್ ತಗೊಂಡದ ಮಾಡ್ತೀವಿ ಹೋಗಂಗ.
ಇನ್ನ ನನ್ನ ಮಗಳು ನನ್ನ ಹೋಲ್ತಾಡ್ರಿ ಆಕಿ. ನಾ ಭಾಳ ಅಡ್ಡಾಡ್ತಿದ್ ನಾನು ನಮ್ಮ ಸರು ಎಲ್ಲ.
ಬಾಗಿ
ಸರ್ವಂಟಿ ಆಡಾಕ ಬಿಡೋದಿಲ್ಲ ಅದು ಚೀಪ್.
ನಮ್ಮವ್ವ ಬ್ಯಾಡ ಅಂದ್ರು ಕೇಳ್ತಿದ್ದಿಲ್ರಿ ನಮ್ಮ ಅವ್ಗ. ನಾವು ಎಲ್ಲ ತಿಪ್ಪಿ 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 ಅಡ್ಡಾಡಿ ಅವು ಕೊಬ್ಬರಿ ಎಣ್ಣೆ ಮ್ಯಾಗಿನ ಇಂಥ ಕೊಬ್ಬರಿ ಎಣ್ಣೆ ಇಂಥವು ಬರ್ತಿದ್ದಿಲ್ರಿ ಅವಾಗ. ಹಿಂಗತಿ ಟೋಪನ್ ಬರ್ತಿದ್ವು, ಯೆಲ್ಲೋ ಕಲರ್ ಇತ್ತು, ಅದ್ರದ್ದು ಹೆಸರು ಏನೋ ನಂಗೆ ಗೊತ್ತಿಲ್ಲ. ಯೆಲ್ಲೋ ಕಲರ್ ಬಾಟ್ಲಿ ಇರ್ತಿತ್ತು ಅದು.
ಮಿಕ್ಸಿಕ್ಕಿತ್ತಲ್ಲ
ಅದ್ರ ಮ್ಯಾಗಿಂದ ಟೋಪನ್, ಕೊಬ್ಬರಿ ಎಣ್ಣೆ ಮ್ಯಾಗಿಂದ ಟೋಪನ್ನ, ಈ ಟೋಪನ್ಗಳು, ಪ್ಲಾಸ್ಟಿಕ್ ಡಬ್ಬಿಗಳು, ಅದು ಈಗಿನಷ್ಟು ಪ್ಲಾಸ್ಟಿಕ್ ಡಬ್ಬಿಗಳು ಅವಾಗ ಸಿಗ್ತಿದ್ದಿಲ್ರಿ. ಸಣ್ಣ ಸಣ್ಣ ಎದಕ್ಕರ ಪ್ಲಾಸ್ಟಿಕ್ ಡಬ್ಬಿಗಳು.
ಮಮ್ಮಿ,
ಆಮ್ಯಾಗ ಅವಾಗ ಜಂಡು ಬಾಮಿಂದು ಖಾಲಿ ಆಗಿದ್ದು ಒಕ್ಕಾಡ್ತಿದ್ರಲ್ಲ.
ಸೇಲ್ ತಗೊಂಡ್ಬಿಡ್ಲಿ ಇದು. ಪಪ್ಪ ಬಡನ, ನಾನು ಇದ್ರ ಸೇಲ್ ತಗೊಂಡ್ಬಿಡ್ತೀನಿ.
ನೀನು ನಡಬರ್ಕ್ ನಡಬರ್ಕ್ ಬರ್ಬೇಡ, ನೀನು ಅಡ್ವರ್ಟೈಸ್ಮೆಂಟ್ ಗಪ್ಲೆ ಜರ ಸುಮ್ ಕುಂದ್ರು. ನಂಗೆ ಏನೋ ಮಾತಾಡೋದಿತ್ತು, ತಲೆಯಿಂದ ಹೋಗ್ಬಿಟ್ಟು ನೋಡ್ರಪ್ಪ. ಏನೋ ಹೇಳ್ತಿದ್ದೆ ನಾನು?
ಆ ಜಂಡು ಬಾಮ್ದು ಅದು.
ಜಂಡು ಬಾಮಿನ ಟೋಪನ್ಗಳು, ಆಮೇಲೆ ಕೊಬ್ಬರಿ ಚಿಪ್ಪು, ಮತ್ತು ಏನೇನ ಸಿಗ್ತಿದ್ವು ರೀ ಒಟ್ಟು. ಅವನ್ನೆಲ್ಲ ಗೊಳೆ ಮಾಡಿ ಒಂದಿಷ್ಟು ಮಾಡ್ತಿದ್ವಿ. ನಮ್ಮ ಏನು ಮಾಡಕ್ಕೆ, ಅವು ಕೊಬ್ಬರಿ ಚಿಪ್ಪು ಅಂತ ಇಂಥವು ಇರ್ತಿದ್ವು ನೋಡ್ರಿ, ಅವನ್ನೆಲ್ಲ ಒಲಿಗೆ ಹಾಕ್ಬಿಡಕ್ಕಿ. ನೀರೊಲಿಗೆ ಅದಕ್ಕೆ ಹಚ್ಚತ್ನ್ಯಾಗ ಅದು ಕೊಬ್ಬರಿ ಚಿಪ್ಪುಗನ ಚಂದ ಉರುತೈತ್ರಿ. ಯವ್ವ, ಈಗಿನ ಮಕ್ಳಿಗೆ ಅಷ್ಟಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಇಡೀ ನಮ್ಮ ಏರಿಯಾದಾಗ ಭಾಳ ನಮ್ಮ ಹೊರಗಿನವರು ಹುಡುಗರು ಭಾಳ ಇದ್ವಲ್ಲ ನಾವು. ಸಿಂಬ್ಳ ಸೋರ್ಸ್ಕೊಂತ ಒಬ್ಬೊಬ್ರು ಅಂಕರ್ ಹಂಗೆ ನೆಕ್ಕದ ನೆಕ್ಕದ ಸಿಂಬ್ಳಾನ ಹಂಗೆಲ್ಲ ಇದ್ರೂ ಅವಾಗ ಆರೋಗ್ಯನೂ ಕೂಡ ಅಷ್ಟೇ ಚಂದನೇ ಇತ್ತು ರೀ ಫ್ರೆಂಡ್ಸ. ಈಗ ನೆಗಡಿ ಬರದ್ರಾಗನೇ ಔಷಧ ತೊಗೊಂಬಿಡೋದು. ಒಟ್ಟು ಕಫ ಅನ್ನೋದು ನಾವು ಇವಾಗ ಕಫ ಕೆಮ್ಮಿ ಬಾಯಿಂದ ಹೊರಗೆ ತೆಗಿತೀವಲ್ಲ, ಅದ್ರಕಿನ್ನ ನೆಗಡಿ ಬಂದು ಮೂಗಿಲಿಂತ ಕಫ ಹೊರಗೆ ಹೋಗುತ್ತಲ್ಲ, ಅದು ಭಾಳ ಒಳ್ಳೇದಂತ್ರಿ ಅದು ಆರೋಗ್ಯಕ್ಕೆ. ಅದು ಕಫ ಎಲ್ಲ ಹೊರಗೆ ಹೋಗ್ಬಿಡ್ತಪ್ಪ ಅಂದ್ರೆ ಛಾತಿನೂ ಕೂಡ ಹಳವಾರ ಅಂತ ಅನಿಸ್ತೈತಿ, ಆರೋಗ್ಯನೂ ಕೂಡ ಒಳ್ಳೇದಿರ್ತೈತಿ.
ಚುನಾಡ್ತೇರಿ ಚುನಾಡ್
ಇವಾಗ ಏನಪ್ಪ ಅಂದ್ರೆ ಈಗಿನ ನೆಗಡಿ ಬರ್ತಂದ್ರೆ ಯಾರ ಮಕ್ಳಿಗೂ ಅಷ್ಟು ಗೊಣ್ಣೆ ಸೋರೋದೇ ಇಲ್ರಿ.
ಚುನಾತೇರಿ
ಅದೆಲ್ಲ ಅಸಹ್ಯ ಹಂಗೆ ಹಿಂಗೆ ಅಂತ ಅನ್ಕೊಂಡು ನಾ ಬರಬರದ್ರಾಗ ಎಣ್ಣೆ ಗುಳಿಗೆ ತೊಗೊಂಡು ಅದು ಕಫನೇ ಅದೆಲ್ಲ ಮತ್ತೆ ಎಲ್ಲಿ ಹೋಗ್ಬೇಕ್ರಿ ಅದು ಶರೀರದಂದು.
ಚುನಾತೇರಿ
ಒಬ್ಬೊಬ್ರಿಗೆ ಮೋಷನ್ದಾಗ ಹೋಗ್ತದ, ಒಬ್ಬೊಬ್ರಿಗೆ ಹೋಗಲ್ಲ. ಅದು ಅಲ್ಲೇ ಕರಗ್ದಂಗೆ ಆಗದು ಎದೆಗ ಕುಂತು ಎಲ್ಲ ಪರಿಸ್ಥಿತಿಗಳು ಈ ಸದ್ಯಕ್ಕೆ ಹೆಂಗೆ ಬರಕತ್ತಾವ ನೋಡ್ರಪ್ಪ ಫ್ರೆಂಡ್ಸ. ಅವಾಗಿಂದ ಎಲ್ಲ ರೀತಿಯಿಂದನೂ ಚಂದ ನೋಡ್ರಿ. ಒಮ್ಮೆ ಅನ್ಸುತ್ತೆ ಆವಾಗಿನ ಕಾಲದಾಗ ನಮಗೆ ಹಿಂದಕ್ಕಿನ ಕಾಲದಾಗನೇ ಯಾಕೆ ದೇವ್ರು ಹುಟ್ಟಿಸ್ಲಿಲ್ಲಪ್ಪ, ಎಲ್ಲ ರೀತಿಯಿಂದನೂ ಭಾಳ ಚಂದ ಇತ್ತಂತ ಅನಿಸುತ್ತೆ. ಮತ್ತು ಈಗ ಏನು ಮಾಡೋದ್ರಿ, ಈ ಜನ್ಮಿನ್ಯಾಗ ಈ ವಾತಾವರಣಕ್ಕೆ ಬದುಕಕತ್ತೀವಿ ಅಂದ್ರೆ ಮತ್ತು ಇರೋದ್ರಾಗನೇ ಸ್ವಲ್ಪ ನಮ್ಮ ಒಂದು ಹಳೆ ಕಲ್ಚರ್ ಪದ್ಧತಿ ಒಳಗನೆ ಜೀವನ ಮಾಡೋದು ಭಾಳ ಉತ್ತಮ ರೀ.
ಅದು रिबन कंट्री काम खोसे। धूम तबड़ा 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 धूम तबड़ा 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 धूम तबड़ा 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 तबड़ा।
ನಿಜವಾಗ್ಲೂ ಕೆಲವೊಂದಿಷ್ಟು ತೋರಿಕೆಗೋಸ್ಕರ ಜೀವನ ಮಾಡಿದ್ರೆ ಏನೂ ಉಪಯೋಗ ಇಲ್ರಿ. ಅದು ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಇರುತ್ತ, ರಿಯಾಲಿಟಿ ರಿಯಾಲಿಟಿನೇ ಇರ್ತೈತಿ ಫ್ರೆಂಡ್ಸ್.
आई
ಕಟ್ಗಿ ಮ್ಯಾಗ, ಮಣ್ಣಿನ ಕಟ್ಗಿ ಮ್ಯಾಗ ಅವಾಗೆಲ್ಲ ಹಂಡೆ ಉರಿ ಹಾಕ್ತಿದ್ರು.
वो गाड़ी दिख रहा
ಎಷ್ಟು ಮೈ ಹಳವಾರಾಗತ್ರಿ.
सारे उल्टा हो जाते,
ನಾವು ಇನ್ನ ಊರಿಗೆ ಹೋದ್ರು ನಾ ಹಂಡೆ ಉರಿ ಹಾಕಿದ ನೀರನ್ನೇ ಕಾಸ್ಕೊಂತೀನಿ. ಗ್ಯಾಸ್ ಮೇಲೆ ನಮ್ಮ ಅವ್ವಾರು ಒಂದಿನನೂ ನೀರು ಕಾಸಂಗೇನೇ ಇಲ್ಲ.
मैं भी उल्टा हो गया। अरे सारे
ಇಲ್ಲಿ ಎಲ್ರಿ ನಂದರ ಇಷ್ಟು ಜಾಗ ಐತಿ, ಒಂದ್ ಏನೋ ಶಾಣತನ ಮಾಡಿ ಗಿಡ ಕಡ್ದ್ಮ್ಯಾಗ ಅದೆಲ್ಲ ಹತ್ತಿ ಹಾಕಿ ನಾನು ಹಳ್ಳಿ ವಾತಾವರಣದಾಗ ಹುಟ್ಟಿ ಬೆಳ್ದೀನಿ ಅಂತೇಳಿ ಅದನ್ನೆಲ್ಲ ಮಾಡ್ಕೊಂಡಿನಿ. ಇದು ಹಂಡೆ ಉರಿ ಹಾಕಿರ್ ಬರ್ತೈತಿ, ಆದ್ರ ಸಾಲಾಗಿಲ್ಲ ಅವು ಕಟ್ಟಿಗೆ. ಯಾಕಂದ್ರ ಆ ಕಡೆ ಖಾಲಿ ಆದಂಗೆಲ್ಲ ಮತ್ತೆ ಆ ಕಡೆ ಒಳ್ಳೆ ಸ್ಟಾಕ್ ಆಗಂಗಿದ್ರೆ ಏನು ಅನ್ಸಲ್ಲ. ಇಲ್ಲೇ ಬಾ, ಇಲ್ಲಿ ಮುಂದ್ ಬಾ, ಬಾ ಇಲ್ಲಿ ಮುಂದ. ಏನೇವ ಯಾವ ಮಕ್ಕಳು ಏನೇ ಹೇಳಕ್ ಹೋದ್ನಲ್ಲ ಫ್ರೆಂಡ್ಸ್, ಪರವಾಗಿಲ್ಲ. ಒಂದ ಕಡೆ ಕುಂತು ಮತ್ತೆ ಮಾತಾಡಿದ್ರು ನಿಮಗೂ ಬೋರ್ ಆಗ್ಬೋದು. ಈಗಿನ ಕೆಲ್ಸಗಳು ಭಾಳ ಅದಾವ್ರಿ. ಇವತ್ತಿನ ವಿಡಿಯೋದ ದಿನಚರಿ ಚಾಲು ಆಗೈತಿ. ಬರ್ರಿ, ವಿಡಿಯೋನ ಕೊನೆವರೆಗೂ ಇರ್ರಿ, ವಿಡಿಯೋ ಎಂಡ್ ಆಗತ್ತನ ಮತ್ತೆ ಸಿಗೋಣ. ಇಲ್ಲಿ ನೋಡ್ರಿ, ನಾನು ಮಾಮೂಲಿ ಚಪಾತಿ ಅಂತೂ ಮಾಡೀನಿ ಸದ್ಯಕ್ಕೆ. ಒಂದಕ್ಕೆ ಎಷ್ಟನೇ ಮಾಡ್ದೆ ನೋಡ್ರಿ ಚಪಾತಿನ. ಈ ಕಡೆ ಎಲ್ಲ ಈ ಥರ ಹಳೆಗಿಟ್ಟು ನೋಡ್ರಿ, ಒಮ್ಮೆ ಡೈರೆಕ್ಟಾಗಿ ತೊಗೊಂಡು ಚೆಲ್ಲಾಕ ಬರ್ತಾ. ಇಲ್ಲಿ ಒಮ್ಮೆ ಗ್ಯಾಸ್ ಕಟ್ಟಿ ಹೊಲ್ಸು ಅಂತ ಅನ್ಸುತ್ತಾ. ಆಮೇಲೆ ಇಲ್ಲಿ ಈ ಕಡೆ ಈಗ ಪಲ್ಯ ಮಾಡಕತ್ತೀನಿ. ಎಣ್ಣೆ, ಜೀರಿಗೆ, ಸಾಸ್ಮಿ, ಕರಿಬೇವು, ಉಳ್ಳಾಗಡ್ಡೆ ಹಾಕಿನ್ರಿ, ಫ್ರೈ ಮಾಡಕತ್ತೀನಿ. ಈಗ ಏನೈತಿ, ಹಸಿ ಬಟಾಟಿ ನೋಡ್ರಿ, ಹಸಿ ಬಟಾಟಿನ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಟ್ಟಿನಿ ರೀ. ಅವನ್ನೇನೈತಿ ಸದ್ಯಕ್ಕೆ ಎಣ್ಣೆಗೆ ಹಾಕಿ ಒಂಚೂರು ಎಣ್ಣೆಗನೆ ಕೈ ಆಡಿಸ್ತೀನಿ ರೀ. ಅಂದ್ರೆ ಅವು ಲಗುಟ್ ಫ್ರೈನೂ ಆಗ್ತಾವೆ. ಇದು ಅರ್ಜೆಂಟಿಗೂ ಮಾಡ್ಕೊಬೋದು ನೋಡ್ರಿ ಈ ಥರ ಪಲ್ಯ ಫ್ರೆಂಡ್ಸ. ಟೇಸ್ಟೂ ಹಂಗಾಗುತ್ತೆ ರೀ. ಈಗೆಲ್ಲ ಬಟಾಟಿ ಪೀಸ್ ಹಾಕೋತೀನಿ. ಇಲ್ಲಿ ನೋಡ್ರಿ, ಎಣ್ಣೆಗೆ ಇದನ್ನ ಒಂಚೂರು ಫ್ರೈ ಮಾಡ್ದೆ, ಇವು ಮೆತ್ತಗಾದವು ರೀ. ಬಟಾಟಿ ಏನು ಎಣ್ಣೆಗೆ ಈ ಥರ ನಾವು ಸಣ್ಣ ರೇಟ್ ಫ್ರೈ ಮಾಡಿದ್ರೆ ಭಾಳತ್ತೇನು ಹಿಡಿಯಂಗಿಲ್ಲ ರೀ, ಲಗುಟನೇ ಕುದ್ದು ಬಿಡ್ತಾವೆ. ಸೊ ಇದಕ್ಕೆ ಏನೈತೆ, ನಾನೀಗ ಒಂಚೂರು ಉಪ್ಪು ಹಾಕೋತೀನಿ ಸದ್ಯಕ್ಕೆ. ಇದಕ್ಕೆ ಉಪ್ಪು ಹಾಕೊಂಡಂತಂದ್ರೆ ಅದು ಒಂಚೂರು ಉಪ್ಪು ಅದೆಲ್ಲ ಹಿಡಿತೈತ್ರಿ ಬಟಾಟಿ. ಈಸಿ ಆಗ್ಬಿಡ್ತು ನೋಡ್ರಪ್ಪ ಬುತ್ತಿಗೆ. ಏನಿಲ್ಲ ಅಂದ್ರೆ ಪಟಕ ನಂಗೆ ಒಂದು ಬಟಾಟಿ ಇತ್ತಂದ್ರೆ ಉಳ್ಳಾಗಡ್ಡಿ ಟಮಾಟಿ ಇದ್ದೇ ಇರ್ತಾವೆ ಮನ್ಯಾಗ. ಈಗ ಮಾಮೂಲಿ ಒಂದು ಬಟಾಟಿ ಹೋಳು ಹಾಕಿ ಮಸ್ತಾಗಿ ಮಾಡಾಕ ಬೇಷ್ ನೋಡ್ರಿ ಇದು. ಸೊ ಇಲ್ಲಿನೂ ಟಮಾಟಿನೂ ಈಗ ಕಟ್ ಮಾಡಿಟ್ಟಿನಿ, ಟಮಾಟಿ ಹಾಕೋನು. ಟಮಾಟೆ ಹಾಕಿ ನೋಡ್ರಿ, ಟಮಾಟೆ ಹಾಕಿದ್ಮ್ಯಾಗ ಇನ್ನೊಂದು ಚೂರು ಉಪ್ಪು ಹಾಕೊಂಬ ಅದು ಟಮಾಟಿನೂ ಮೆತ್ತಗಾಗಬೇಕಲ್ರಿ, ಅದಕ್ಕಂತ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಮತ್ತೊಂದು ಸರಿ ಫ್ರೈ ಮಾಡ್ಕೊತೀನಿ.
ಒಂಚೂರು ಫ್ರೈ ಮಾಡಿಕೊಂಡು ಇದಕ್ಕೆ ಸದ್ಯಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ, ಹಂಗೆ ಮತ್ತು ಮಸಾಲೆ ಖಾರ ಹಾಕೋತೀನಿ ರೀ. ನಿಮ್ಮಲ್ಲಕ್ಕಿತ್ತಂದ್ರೆ ಕೆಂಪು ಖಾರನೂ ಹಾಕೋರಿ. ಮಸಾಲೆ ಖಾರ ಇರ್ಲಿಕ್ಕಂದ್ರೆ ಕೆಂಪು ಖಾರ, ಧನಿಯಾ ಪೌಡ್ರು, ಗರಂ ಮಸಾಲ ಇದ್ರೆ ಹಾಕೋರಿ, ಬೆಸ್ಟ್ ಆಗ್ತೈತಿ. ಕಲರನ್ನು ಚೇಂಜ್ ಆಕತ್ ನೋಡ್ರಿ. ಕಲರ್ ನೋಡಿದ್ರು ಒಮ್ಮೊಮ್ಮೆ ಅಡುಗೆ ರುಚಿನ ಗೊತ್ತು ಮಾಡ್ಕೋಬೋದು ನಾವು. ಇದಕ್ಕೆ ನೀರು ಅದು ಏನೂ ಹಾಕಲ್ರಿ ನಾನು. ಇದಕ್ಕೆ ಏನೈತಿ ಮ್ಯಾಗ ಮುಚ್ಚಿಬಿಡ್ತೀನಿ. ಸ್ನೇಹಿತರೆ, ಮ್ಯಾಗಿನ ಮುಚ್ಚ ತುಂಬ ಒಂದಿಷ್ಟು ಒಂದು ಸರಿ ಈ ಥರ ಮಾಡ್ಕೋರಿ ನೀವು. ಇದು ಫುಲ್ಲ ಏನು ರೀ ಒಂದು 2-3 ನಿಮಿಷದೊಳಗೆ ಆಗ್ಬಿಡುತ್ತೆ ಇದು ಸದ್ಯಕ್ಕೆ. ನನ್ನ ಮಗಳಿಗೆ ಈ ಥರ ಭಾಳ ಇಷ್ಟ ರೀ. ಇದಕ್ಕೆ ಬೇಕಾದ್ರೆ ನೀವು ಪನ್ನೀರ ಮಸಾಲನೂ ಕೂಡ ಹಾಕೋಬೋದು ರೀ ಫ್ರೆಂಡ್ಸ. ವಟಾಣಿಗೇನು ಮಟ್ರ ಸೀಸನ್ ಅದಲ್ರಿ, ಸೊ ನೀವು ಅವನು ಕೂಡ ಹಾಕ್ಕೊಂಡ್ರೆ ಬೆಸ್ಟ್ ಆಗುತ್ತೆ. ನನ್ನ ಬಲ್ಯಾಕ ಒಂದು ಐದಾರು ಅದಾವ, ಇನ್ನು ಹಸಿವ ತಿನ್ನಕ್ಕೆ ಟೇಸ್ಟ್ ಹಾಕೋ ಇರಲಿ ಬಿಡಂತ ನಾನು ಹಾಕಿಲ್ಲ. ಅದು ಇದ್ರೂ ಕೂಡ ಹಾಕೋರಿ ನೀವು. ಇಲ್ಲಿ ವಟಾಣಿ ಮನೆ ನೆನೆಸಿದ ವಟಾಣಿನೂ ಕೂಡ ನೀವು ಹಾಕ್ಕೋಬೋದು. ಆಲ್ಮೋಸ್ಟ್ ಅಲ್ಲಿ ಕುದ್ದೈತ್ರಿ ಇದು, ಅಂದ್ರೆ ಇನ್ನೊಂದು ಚೂರು ಬೇಯ್ಬೇಕ್ರಿ. ಇದು ಬೇಯ್ತಂದ್ರೆ ಇನ್ನೊಂದು ಸ್ವಲ್ಪ ಖುಷಿ ಇದು ಅನ್ಸುತ್ತೆ, ಟೇಸ್ಟ್ ಅನ್ಸುತ್ತೆ. ಸಣ್ಣೂರು ಇಟ್ಟಿದ್ದ ಅಡ್ಗಿನ ನೋಡ್ರಿ ನೀವು ಎಷ್ಟು ಭಾರಿ ಅನಿಸ್ತೈತಿ. ಇದಕ್ಕೆ ಮ್ಯಾಗ ಒಂಚೂರು ಕೊತ್ತಂಬರಿ ಉದುರ್ಸಿದ್ರೆ ಪಲ್ಯ ರೆಡಿ ಇದ್ರಿ. ಕೊತ್ತಂಬರಿ ಹಾಕಿದ ಮ್ಯಾಗ ಯಾವ ಥರ ಕಳೆ ಕಾಣಕತ್ತೈತಿ ಪಲ್ಯ ಅಂತೇಳಿ. ಬರೀ ಎಣ್ಣೆಗ ತಳಸಿ ನೋಡ್ರಿ ಇದನ್ನು. ದಿಢೀರ್ ಪಲ್ಯ ಅಂತಲೂ ಹೇಳ್ಬೋದು. ಎಲ್ಲ ಬೆಂದೈತ್ರಿ ಈಗ ಮಸ್ತಿಗೆ, ಅಷ್ಟು ಉಪ್ಪು ಖಾರ ಎಲ್ಲನೂ ಕೂಡ ಹಿಡ್ದೈತಿ. ಇದಕ್ಕೆ ಬೇಕಾದ್ರೆ ಪನ್ನೀರು ಹಾಕೋಬೋದು ರೀ. ಏನು ನಮ್ಮ ಕೈಯಾಗಿರುತ್ತೆ ನೋಡ್ರಿ, ಹೆಂಗೆ ಬೇಕಾದರೂ ಅಡುಗೆ ನಾವು ಮಾಡ್ಕೋಬೋದು. ಅದು ಹಾಕ್ಬೇಕಾ ಇದು ಹಾಕ್ಬೇಕಾ, ಒಂದೊಂದು ಐತಿ ಒಂದೊಂದು ಇಲ್ಲ ಅಂತೇಳಿ ಇದ್ದಿದ್ರಾಗನೇ ಹಿಂಗತೆ ಮಾಡಿ ಹಾಕಿ ರುಚಿ ಮಾಡಿ ಉಪ್ಪು ಖಾರ ಬೇಸಿಗೆ ಹಾಕ್ಬಿಟ್ರೆ ಮಸ್ತಾಗಿ ಆಗ್ಬಿಡ್ತ್ರಿ. ಯಾವುದೇ ಹಾಕಾಗಲ್ಲ ಕಡೆಗೆ. ಮೇನ್ ಉಪ್ಪು ಖಾರದ ಮೇನ್ ಇರುತ್ತೆ. ಸ್ವಲ್ಪ ತಲೆ ಓಡಿಸ್ಬೇಕಷ್ಟೇ, ಅದನ್ನು ಬಿಟ್ರೆ ಮತ್ತೆ ಏನಿಲ್ಲ ನೋಡ್ರಿ. ಚಂದ ಕಾಣತ್ತದಲ್ರಿ ಫ್ರೆಂಡ್ಸ, ನೋಡ್ರಿ ಸಖತ್ತಾಗೈತೆ ಪಲ್ಯ. ಮಗಳು ನೋಡ್ರಿ ರೆಡಿ ಆದ್ಲು, ಡಬ್ಬಿನೂ ಕಟ್ಟಿದ್ನೆ, ಸ್ಕೂಲಿಗೆ ಹೊಂಟ್ಲು ನೋಡ್ರಿ ಆಕಿನ. ಈಗ ಹೋದ್ಲಂದ್ರೆ 5, 5:30, 5:20ಕ್ಕೆ ಬರ್ತಾಳೆ. ಶಾಲ್ಯಾಗ ಒಂದೊಂದು ಸರಿ ಏನರ ಮೇಡಮ್ ಬುಕ್ಸ್ ಆ ಕಡೆ ಈ ಕಡೆ ಇಡಕ್ಕೆ ಕೆಲಸ ಹೇಳಿದ್ರಂದ್ರೆ ಸ್ವಲ್ಪ ಲೇಟ್ ಮಾಡಿ ಬರ್ತಾಳೆ. ಇಲ್ಲಿಕಂದ್ರೆ ಲಗುಟ್ ಬರ್ತಾಳ್ರಿ. ಕುರ್ಚಿ ಮ್ಯಾಗ ಕೂತ್ ಹಾಕೊಂಡ್ರೆ ವೈನ್ ಆಗುತ್ತೆ. ಬ್ಯಾಗ್ ಹಾಕೋಬೇಡ ಅಂತ ಹೆಸರು ಹೇಳ್ತೀನಿ. ಮೊದಲು ಬೂಟ್ ಹಾಕೊಂಡು ಹಿಂದಗಡೆ ಬ್ಯಾಗ್ ಹಾಕೋಬೇಕು. ಅದು ವಜ್ಜಿಗೆ ಅದು ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಓಡ್ಯಾಡ್ತೈತ್ರಿ. ಬಾಯ್ ಬಾಯ್.
ಇಲ್ಲ ಸ್ವಲ್ಪ ಬಿಸಿಲು ಬಿದ್ದೈತ್ರಿ. ರೊಟ್ಟಿಗಳನ್ನ ಒಂಚೂರು ಇಡ್ತೀನಿ, ಖಡಕ್ ರೊಟ್ಟಿ ಹಾಕವು ಸಾರು ಮಾಡ್ದಾಗ ಮುರ್ಕೊಂಡು ಉಣ್ಣಕ್ಕೆ ಬರುತ್ತಾ. ರವನು ಇಲ್ಲೇ ಇಟ್ಟೀನಿ, ಒಂಚೂರು ಹಸ್ರು ಮಾಡಿ ಒಂದಿನ ನಾಷ್ಟ ಆಗುತ್ತೆ ಮಾಡಿದ್ರೆ ಆಯಿತು. ಎಷ್ಟು ತೆಳಗಾಗ್ಯಾವ ನೋಡ್ರಿ ಜೋಳದ ರೊಟ್ಟಿ. ಈಗ ಸ್ವಲ್ಪ ಕೆಲಸ ನೀವ ಅಂತಂತ ಅನ್ಸಿತ್ತು ನೋಡ್ರಿ. ಇನ್ನಿನ ಐತಿ ಮನೆ ದಿನ ಕಸ ಬಾಂಡೆ ಒಗ್ಯಾಣ ಪರ್ಚಿ ಒರ್ಸೋದು ಇದೆಲ್ಲನೂ ಕೂಡ ಹಂಗೆ ಇದೇ ಇರ್ತಾವ ಮಾಮೂಲಿ ಎಲ್ಲ ಹೆಣ್ಮಕ್ಳಿಗೆ. ಇಲ್ಲೆಲ್ಲ ನಮ್ಮ ಓನರ್ ಆಂಟಿಯರು ವಾಷಿಂಗ್ ಮಷಿನ್ದಾಗ ಅರ್ಬಿ ಹಾಕಿದ್ರೆ ಕಾಣಿಸ್ತದ. ಮುಂಜಾನೆನೆ ತಂದು ಹಾಕಿ ಹೋಗ್ಯಾರ ನೋಡ್ರಿ. ಒಣಗ್ತಾವ ಲಗೂಟನೆ. ವಾಷಿಂಗ್ ಮಷಿನ್ದಿಂದ ಅರ್ಬಿ ಜಾಸ್ತಿ ಟೈಮ್ ಹಿಡಿಯಲ್ಲ ಅಂತ್ರಿ, ಲಗೂಟ್ ಒಣಗ್ತಾವ ಅಂತ ಹೇಳ್ತಾರೆ. ನನಗೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಯೂಸ್ ಮಾಡಿಲ್ಲಲ್ಲ. ಇವು ಬೆಡ್ಶೀಟ್ ಅದೆಲ್ಲನೂ ಕೂಡ ಲಗೂಟ್ ಒಣಗ್ತಾವಂತ. ಅಲ್ಲಿ ನೋಡ್ರಿ ಬಾಜಿ ಗಾಡಿ ಬಂದೈತಿ. ಅಜ್ಜಿ ಕೂತಾರ ಪಾಪ ಗಿಡದ ತಳಗ. ಇಂಕಿ ಹೊಂಟ್ಲು ನೋಡ್ರಿ ಮಗಳು ಸ್ಕೂಲಿಗೆ.
दीदी दीदी
ಏಗಪ್ಪೋ ಬಾಯ್ ಬಾಯ್. ಬೇನ್ ತಪ್ಪಲ ನೋಡ್ರಿ,
येताना बिस्किट सोड मला.
ತಪ್ಪಲ ಎಷ್ಟು ಬಿದ್ದೈತಿ ನೋಡ್ರಪ್ಪ ಇಲ್ಲೆಲ್ಲ.
दीदी.
ಫ್ರೆಂಡ್ಸ ಎಲ್ಲ ಕೆಲಸ ಮಾಡಿಕೊಂಡು ಇವಾಗ ತಲೆ ಸ್ನಾನ ಅದೆಲ್ಲನೂ ಕೂಡ ನಾನು ಮಾಡಿದೆ ನೋಡಿ ಫ್ರೆಂಡ್ಸ. ಒಂದು ವಿಷಯದ ಬಗ್ಗೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಮತ್ತೆ ವಿಡಿಯೋ ಮಾಡಾಕತ್ತೀನಿ ನಾನು. ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಬ್ಲೌಸು ನೋಡಾತಿರಲ್ಲ, ಭಾಳ ಜನ ಕೇಳಿರಿ ಮತ್ತು ಭಾಳ ಕಮೆಂಟ್ ಇದ್ರ ಬಗ್ಗೆ ಬಂದವ. ನಾನು ಅರ್ಜೆಂಟ್ನೊಳಗೆ ಹೊರಟಿದ್ದೆ, ಅದು ವಿಡಿಯೋನು ಕೂಡ ನಾನು ಮಾಡಿದ್ದೀನಿ ಅವತ್ತು. ನಮ್ಮ ಸಾಯಂಕಾಲ ನೋಡಿರಿ ಸ್ನೇಹನ ಮನ್ಯಾಗ ಬಿಟ್ಟು ಹೋಗಿದ್ವಿ ನಾವು. ಅವಾಗ ಸೀರೆನೂ ಕೂಡ ತೊಗೊಂಡು ಹೋಗಿದ್ದೆ ನಾನು. ಅಂದವೇ ಮೊನ್ನೆ ಒಂದು ಸರಿ ನಾವು ಹೋಗಿದ್ದೆ ನೋಡ್ರಿ, ನಮ್ಮ ಮನೆಗೆ ಸಬ್ಸ್ಕ್ರೈಬರ್ ಬಂದಿದ್ರು ನೋಡ್ರಿ. ಆವಾಗ ನಾನು ಯಾರೆಲ್ಲ ಆ ವಿಡಿಯೋ ನೋಡ್ರಿ ನಿಮ್ಗೆ ಗೊತ್ತಾಗಿರ್ತೈತಿ. ಸೊ ಅವಾಗದು ಅಂಗಡಿ ಈಗ ರೆಡಿಮೇಡ್ ಬ್ಲೌಸ್ ಸಿಗುವಂಥ ಅಂಗಡಿ ಮುಚ್ಚಿತ್ತು. ಮತ್ತು ಆಮೇಲೆ ನವಿಪೇಟೆ ಅಂತ ಐತಿ, ಅಲ್ಲಿನೂ ಕೂಡ ಹೋದ್ವಿ ನಾವು. ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಇದೇ ಕಲರ್ದೊಳಗನೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುವಂಥ ಬ್ಲೌಸ್ಗಳಿದ್ವು. ನನಗೆ ಅಷ್ಟೆಲ್ಲ ರೊಕ್ಕ ಕೊಟ್ಟು ತೊಗೊಂಡು ಅಷ್ಟು ಬ್ಲೌಸ್ ಮ್ಯಾಗ ಇನ್ವೆಸ್ಟ್ ಮಾಡೋದು ಇಷ್ಟ ಇರಲಿಲ್ಲ. ಇನ್ನೊಂದೇನು, ನಾನು ತೊಗೊಂಡು ಕೂಡ ಹೊಲಿಬೇಕಂತ ಕೇಸ್ ಅಂದ್ಕೊಂಡೆ, ಅದು ಎಲ್ಲದಕ್ಕೂ ಟೈಮ ಕೂಡ ಬರಲಿಲ್ಲ. ಇವಾಗ ಮದುವೆ ಇತ್ತಲ್ಲ ನಮ್ಮ ನಾದ್ನಿ ಪೇರ್ನಂದು, ಅವಾಗ ನಾನು ಮತ್ತು ಯಾವಾಗಲೂ ಉಟ್ಟಿದ ಸೀರೆಗಳನ್ನೇ ಉಡೋದಾಗೈತಿ. ಬ್ಲೌಸ್ಗಳು ನನ್ನ ಬಲ್ಯಾಕ ಅದಾವು, ಎಷ್ಟು ಚಂದ ಹೊಲ್ಕೊಂಡೀನಿ. ಆ ಸೀರೆಗೆ ತಕ್ಕಂಗೆ ಮ್ಯಾಚಿಂಗ ಬ್ಲೌಸ್ಗಳು ಇದ್ರೂ ಇವಾಗ ನನಗೆ ಬರಲ್ಲಾಗ್ಯಾವ್ರಿ. ಮೊದಲು ನಾನು ಭಾಳ ಸ್ಲಿಮ್ ಇದ್ನಿ ಆ ಬ್ಲೌಸ್ ಹೊಲ್ಕೊಳಂಥ ಟೈಮ್ದೊಳಗೆ. ಸೈಡಿಗೆ ಅರ್ಬಿ ಇಟ್ಟೀನಿ ಅಂದರೂ ಕೂಡ ಅರ್ಧ ಪೌಣೆ ಇಂಚ್ ಅಂತೂ ಸೈಡಿಗೆ ಇದ್ದೇ ಇರ್ತಾವೆ ಹೊಲಿಗೆ. ಎಲ್ಲ ಹೊಲಿಗೆ ಬಿಚ್ಚಿ ಲಾಸ್ಟ್ ಕಡೆಗೆ ಹೊಲಿಗೆ ಏನು ಇರ್ತಾವೆ ನೋಡ್ರಿ, ಅಲ್ಲಿವರೆಗೂ ಬಿಚ್ಚಿದ್ರು ಬ್ಲೌಸ್ಗಳು ಬರಲಾಗ್ಯಾವ. ಒಂದು ಹಿಂಗೆ ಮಾಡಿ ಅಕ್ಕರ್ಲಾಡಕ ಹಾಕೊಂಡಿದ್ದೆ, ಬಟ್ ಅದು ಒಂಚೂರು ಕೈ ಈ ಕಡೆ ಆ ಕಡೆ ಮೂಮೆಂಟ್ ಮಾಡೋಣ, ಇಲ್ಲೆಲ್ಲ ಹಿಂಗೆ ಸ್ಲೀವ್ದೊಳಗದೆಲ್ಲನೂ ಹೊಲ್ಗೆ ಚಟ್ ಚಟ್ ಅಂತ ಬಿಚ್ಚಿಬಿಟ್ಟವು. ದಪ್ಪ ಆದ್ರೆ ಹಣೆ ಬರ ಹಿಂಗೆ ನೋಡ್ರಿ. ಏನು ನಾನೇನು ಉಂಡು ತಿಂದು ದಪ್ಪ ಆಗಿಲ್ಲ ಮಾಡಿಲ್ಲ. ದಾಳಿ ಹೊಡಿಲಿ ಒಬ್ಬೊಬ್ಬರಿಗೆ ಸುಖಕ್ಕೆ ಮೈ ಬರ್ತಂತಾರ, ನನಗೇನಂತ ಪರಿ ಸುಖ ಅಂತನೂ ಕೂಡ ಏನಿಲ್ರಿ. ಇನ್ನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೇನೋ ಒಂಥರ ಚಿಂತೆ ಏನೋ ವಿಚಾರಗಳು ಇದ್ರೂ ನಾನು ದಪ್ಪ ಆಗ್ಬಿಡ್ತೀನಿ. ನನ್ನ ಲೈಫ್ನೊಳಗೆ ಉಲ್ಟಾ ಅದು. ಕೆಲವರು ಸುಖಕ್ಕೆ ದಪ್ಪ ಆದ್ರೆ ಇನ್ನು ಕೆಲವರು ಏನಂದ್ರೆ ವಿಚಾರಗಳು ಮಾಡಿ ಟೈಮ್ ಟು ಟೈಮ್ ಊಟ ಇರಂಗಿಲ್ಲ, ಮತ್ತು ಎಲ್ಲನೂ ಸರಿಯಾಗಿ ಎಲ್ಲ ಅವ್ರ ಲೈಫ್ನೊಳಗೆ ನಡೀತಿರ ಇಲ್ಲದೇ ಇದ್ರೂ ದಪ್ಪಾಗರ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ನನಗೆ ಜಾಸ್ತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರೋದ್ರಿಂದ ನನಗೆ ಭಾಳ ದಪ್ಪ ಆಗಕತ್ತೀನಿ.
ಬಿಡು. ಹ್ಮ್.
ಅದ್ರಾಗ ಹೊಟ್ಟೆ ಬೊಜ್ಜು ಜಾಸ್ತಿ ಬಂದೈತಿ ಇತ್ತೀಚೆಗೆ. ಅದನ್ನ ಹೆಂಗೆ ಥರ ಮಾಡಿ ಕರಗಿಸ್ಬೇಕು, ಏನು ಮಾಡ್ಬೇಕಂತೇಳಿ ಭಾಳ ಸರಿ ಪ್ರಯತ್ನನೂ ಕೂಡ ಮಾಡಿಬಿಟ್ಟೀನಿ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರ ಶರೀರ ಒಬ್ಬೊಬ್ರ ಪ್ರಕೃತಿ ಹಂಗೆ ಇರ್ತೈತಿ. ಕೆಲವೊಂದಿಷ್ಟು ಜನರು ಎಷ್ಟು ಊಟ ಮಾಡಿದ್ರೂ ದಪ್ಪ ಆಗಂಗಿಲ್ಲ. ಇನ್ನೊಂದು ಸ್ವಲ್ಪ ಮಂದಿ ಊಟ ಮಾಡ್ಲಿಕ್ಕಂದ್ರೂ ದಪ್ಪ ಆಕ್ಕಾರ. ಭಾಳ ಮಂದಿ ಕೆಲಸ ಮಾಡಾರ್ದ ದಪ್ಪ ಆಕ್ಕಾರ ಅಂತ ಅಂತೆಗೆ ಸಂತಾರ. ನಾನು ಸಿಟಿ ಊರಾಗ ಅದೀನಿ, ನಾ ಸಿಟಿ ಊರನ್ನ ಲೆಕ್ಕಕ್ಕೆ ನೋಡಿದ್ರೆ ಇದು ಕೆಲಸ ಜಾಸ್ತಿನೇ ಐತ್ರಿ ನನಗೆ ಹೇಳ್ಬೇಕಂದ್ರೆ. ಇನ್ನು ಕೆಲವೊಬ್ಬರು ಒಂದೊಂದು ರೂಮ್ ಮೊದಲೆಲ್ಲ ಹಳೆ ಮನೆಗಿದ್ದಾಗ ನಾನು ಒಂಥರ ಓಕೆ ಓಕೆ ಅನ್ನಂಗಿದ್ದೆ. ಯಾಕಂದ್ರೆ ಅಲ್ಲಿನ ನೋಡಿದ್ರೆ ಕೆಲಸ ಕಡಿಮೆ ಇತ್ತು ನನಗೆ, ನಾನು ವೇಟನ್ನು ಕೂಡ ಅಷ್ಟು ನಾರ್ಮಲೇ ಇತ್ತು, ಅಷ್ಟು ಈಗ ಅದಿನೆಲ್ಲ ಅಷ್ಟು ದಪ್ಪ ಇರಲಿಲ್ಲ. ಆದ್ರೆ ಆ ಮನೆಗೆ ಈ ಮನೆಗೆ ಕಂಪೇರ್ ಮಾಡಿ ನೋಡಿದ್ರೆ ಅಲ್ಲಿಕಿನ ಡಬಲ್ ಕೆಲಸ ಇಲ್ಲಿ ಐತಿ ನೋಡ್ಬೇಕಪ್ಪ ಅಂತಂದ್ರೆ. ಅಲ್ಲಿನೂ ಪಿಲ್ಲು ಸಣ್ಣವಿದ್ದೆ, ಕೆಲಸ ಕಡಿಮೆ ಇತ್ತು. ಇವಾಗ ಫುಲ್ಲು ಓಡಾಡಾಗ್ಬಿಟ್ಟಿದ್ದೆ ನಾ ಇವನ್ ನೋಡಿಕೊಂಡು ಎಲ್ಲ. ಈ ಮನೆ ಕ್ಲೀನ, ಈ ಮನೆ ಕ್ಲೀನ್ಕಿನ್ನ ಅದನ್ನಂತೂ ನಾನು ಕ್ಲೀನ್ ಮಾಡಬೇಕು, ನೀವು ನೋಡ್ತೀರಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಮತ್ತು ನನ್ನ ಮನೆಗೇನು ವಾಷಿಂಗ್ ಮಷಿನ್ ಇಲ್ಲ, ಏನಿಲ್ಲ, ಪ್ರತಿಯೊಂದನ್ನು ಆ್ಯಕ್ಟಿವ್ ಆಗಿ ಮನೆ ಕೆಲಸ ಮಾಡ್ತೀನಿ ಅಂದ್ರೂ ಇಷ್ಟ ದಪ್ಪ ಅದೀನಿ. ಮೊನ್ನೆ ಒಬ್ಬರು ನಾ ದಪ್ಪ ಆಗಿರೋ ಬಗ್ಗೆ ಕಮೆಂಟ್ ಮಾಡಿದರು. ಏನು ಮಾಡ್ರಿ, ನಾನಂತರೂ ಎಲ್ಲ ವಾಕಿಂಗ್ ಮಾಡೋದು ನಾ ಹೊರಗಡೆ ಹೋಗೋದೇ ಬೇಕಾಗಿಲ್ಲ, ಇಲ್ಲೇ ಮನ್ಯಾಗನ ಮನಾರ್ ವಾಕಿಂಗ್ನು ಆಗುತ್ತಾ. ಒಬ್ಬ ಅಂದ್ರೆ ಕೆಲಸ ಮಾಡದೇ ಇದ್ರಿಗೂ ಕೂಡ ಒಂದೊಂದು ಸರಿ ವಾಕಿಂಗ್ ಮಾಡಿದ್ರೆ ವಾಕಿಂಗ್ ಮಾಡಂತಾರ, ಕೆಲಸ ಇಲ್ಲಿಕ ಮನ್ಯಾಗ ಇರ್ತೀರಿ ಮಾಡಂತೇಳಿ. ನಮ್ಮ ಮನೆಗಿದ್ರು ನಾನೇನು ಕೆಲಸಗಳು ನಮ್ಮದು ನಾವು ಮಾಡ್ಕೊಳ್ಳೇಬೇಕಲ್ಲ, ಅದು ಮಾಡ್ಕೋತೀನಿ. ಹೆಂಗೋ ಏನೋ ಯಾಕೆ ದಪ್ಪ ಏನೋ ಅಂತ ಗೊತ್ತಾಗಲ್ಲಾಗೈತಿ. ಮೇನ್ ರೀಸನ್ ಅಂದ್ರೆ ನನಗೆ PCOD ಅದಿದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ಹೆಣ್ಮಕ್ಳಿಗೂ ಕೂಡ ಗೊತ್ತಿರ್ತೈತಿ, ಬಾಡಿ ಬೊಜ್ಜು ಬಂದೇ ಬರ್ತದಂತೇಳಿ. ಇವೆಲ್ಲ ಕರೆಕ್ಟ್ ಅದಾವ, ಆದ್ರೆ ಹೊಟ್ಟಿನೇ ಒಂದು ಸ್ವಲ್ಪ ಜಾಸ್ತಿ ಬೊಜ್ಜು ಕಾಣಕತ್ತದ, ಅದನ್ನ ಇಳಿಸ್ಕೊಂತೀನಿ ರೀ. ನಾನೇನು ಉಂಡು ತಿಂದು ದಪ್ಪಾಗಿಲ್ಲಲ್ಲ, ಸೊ ಹಾಗಾಗಿ ನೋಡಮತ್ತ ಯಾವಾಗ ದಪ್ಪ ಹಾಕಿನೋ ಯಾವಾಗ ತಳಗಾಕಿನೋ ಅಂದ್ರೂ ಮೊದ್ಲಿನ ಥರ ನಾವು ಮದ್ವೆ ಆಗೋಕ್ಕಿಂತ ಮುಂಚೆಗೆ ಏನು ನಮ್ದು ಬಾಡಿ ಸೇಫ್ ಇರುತ್ತೆ ನೋಡ್ರಿ, ಅದೆಷ್ಟು ಪ್ರಯತ್ನ ಪಟ್ರು ಕೂಡ ಬರಂಗಿಲ್ಲ. ಬಂದು ಯಾರಿಗಾದ್ರೂ ಆ ಥರ ಮೊದ್ಲಿಂದ ಮದ್ವೆಕಿಂತ ಮುಂಚೆಕಿಂದ ಬಾಡಿ ಸೇಫ್, ಮದುವೆ ಆದ್ಮ್ಯಾಗ ದಪ್ಪ ಆಗಿ ಇಳಿಸಿ ಪೈಲ ಮೊದ್ಲಿನ ಥರ ಸೇಫ್ ಯಾರಿಗೆಲ್ಲ ಬಂದಿರ್ತೈತಿ ಅವ್ರು ಲೆಕ್ಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕ್ಯಾಮರಾ ಮುಂದೆ ಕೂತ್ನಪ್ಪ ಅಂತಂದ್ರೆ ಎಷ್ಟು ನಾನ್ ಸ್ಟಾಪ್ ಮಾತಾಡ್ತೀನಿ ನಾನಂತ್ರೂ.
ಇರಲಿ ಫ್ರೆಂಡ್ಸ, ದಪ್ಪ ಈ ಬ್ಲೌಸ್ ವಿಷಯದ ಬಗ್ಗೆ ಒಂದು ಟಾಪಿಕ್ ಮಾತಾಡೋಕೆ ಹೋಗಿ ಮತ್ತೊಂದು ಟಾಪಿಕ್ ಬಂತು ನೋಡ್ರಿ. ಯಜಮಾನ್ರು ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಂದರು, ಅವ್ರ ಫ್ರೆಂಡ್ದು ಒಂದು ಮದುವೆ ಐತಂತ. ಬೆಳಗ್ಗೆನೇ ಹೇಳಿಲ್ಲ ಅವರು. ನಾನು ಅವ್ರದ್ದು ಪಾಲಿಂದು ಅಡುಗೆ ಮಾಡೀನಿ. ಆಮೇಲೆ ಗ್ರೂಪ್ನ್ಯಾಗ ಹಾಕ್ಯಾರ್ರಿ ಫ್ರೆಂಡ್ಸ್, ಗ್ರೂಪ್ನ್ಯಾಗ ಬಂದೈತದ ಇನ್ವಿಟೇಷನ್. ಆದ್ರೆ ಯಜಮಾನ್ರು ನೋಡಿರ್ಲಿಲ್ಲ. ಅವ್ರು ಜಾಸ್ತಿ ವಾಟ್ಸಪ್ಪ ಗಿಟ್ಸಪ್ಪ ಆನ್ ಏನು ಚೆಕ್ ಮಾಡಲ್ಲ ಅವ್ರು. ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಷ್ಟು ನೋಡ್ಬಿಟ್ಟಿರ್ತಾರ, ಮುಗೀತು. ಆಮೇಲೆ ಯಾರು ಹಾಯ್ ಮಾಡಿದ್ರು ಬಾಯ್ ಮಾಡಿದ್ರು ರಿಪ್ಲೈ ಕೊಡ್ದಂಕೂರು ದೂರ ಹೋತ್ರಿ ಅವ್ರು. ಆ ಥರ ಅದಾರ ಯಜಮಾನ್ರು, ನೋಡೋಕೆ ಹೋಗಲ್ಲ. ಯಾರ್ದೋ ಫೋನ್ ಬರೋಣ ಇಲ್ಲ, ನನಗೆ ಗೊತ್ತಿರಲಿಲ್ಲ, ಗ್ರೂಪ್ನ್ಯಾಗ ಬಂದೈತಿ, ನಾನು ನೋಡಿರಲಿಲ್ಲ ಅದನ್ನು. ಇಲ್ಲ ನಾನು ಆ ಕಡೆ ಊಟಕ್ಕೆ ಹೋಗ್ತೀನಿ, ಮಧ್ಯಾಹ್ನ ಫ್ರೆಂಡ್ ಮದುವೆ ಐತೆ ಅಂತ ಕೇಸ್ ಹೋದ್ರು ಅವರು. ನಂದು ಕೆಲಸ ಮುಗೀತು. ಮತ್ತು ಇದನ್ನು ಭಾಳ ಸರಿ ಕೇಳಿದ್ರಿ, ಕಮೆಂಟ್ ಬರಾಕತ್ತಿದ್ದು, ಹೇಳಿದ್ರೆ ಆಯ್ತು ಅಂತೇಳಿ. ಇದು ಕೇಳಿದ್ರಲ್ಲ ಫ್ರೆಂಡ್ಸ, ನಾನು ಅವತ್ತು ತಂಗಿ ಸ್ನೇಹನ ಮನೆಯಾಗ ಬಿಟ್ಟು ಹೋಗಿದ್ವಲ್ಲ, ಅವತ್ತನೇ ತೊಗೊಂಬಂದಿರುವಂಥದ್ದು ಫ್ರೆಂಡ್ಸ್ ಇದು. ಸೊ ಪಿಲ್ಲುನ್ ಬೂಟ್ ಅದೆಲ್ಲ ತರಕ್ಕೆ ಹೋದು ನೋಡ್ರಿ, ತೋರ್ಸಿನಿ ಒಂದೆರಡು ಸರಿ ಅಂಗಡಿಗೆ ಹೋದಾಗ ಹೊಳ್ಳಿ ಬಂದೆ ನಾನು. ಮತ್ತಿದು ಸಡನ್ನಾಗಿ ನನಗದು ಹೋಗ್ತಾ ಹೋಗ್ತಾ ಇಟ್ಕೊಂಡು ಹೋಗಿದ್ದೆ ಸೀರೆನ, ಯಾಕಂದ್ರೆ ಸೀರೆ ಮ್ಯಾಚಿಂಗ್ ಅದು ಸಿಗುತ್ತೆ ಕಲರ್ ಅಂತೇಳಿ. <laughs> ಮುಖ ಕಾಣಕತ್ತದ ನೋಡ್ರಿ. ಏ ಪಿಲ್ಲು, ಏ ಪಿಲ್ಯ, ಏ ಬಾರೋ ಇಲ್ಲಿ. ಈ ವಿಡಿಯೋದ ಕಡೆ ಎಷ್ಟು ಕೆಲಸ ಲಕ್ಷ ಗಮನ ಕೊಡ್ಬೇಕಲ್ರಿ, ಅದ್ರ 10 ಪಟ್ಟು ಮ್ಯಾಗ ಪಿಲ್ಲುನ್ ಕಡೆ ಕಣ್ಣು ಇಡ್ಬೇಕು ನಾನು. ಯಾಕಂದ್ರೆ ಈಗ ಒಂಚೂರು ಭಾಳ ಉಲ್ಕೋಜಾಗ ನಾವು ಅದಕ್ಕಂತೇಳಿ. ಇದು ಎಷ್ಟು ಡಿಸೈನ್ ಚಂದ ಐತಿ ನೋಡ್ರಿ, ನೀವು ಕೂಡ ನೋಡಾಕತ್ತೀರಿ, ನಿಮಗೂ ಇಷ್ಟ ಆಗೈತಿ, ಅದಕ್ಕೆ ಕೇಳಿದ್ರಿ. ಇದು ನಾನು ಡಿಸೈನ್ ವರ್ಕ್ ಮಾಡಿಸಿ ಬ್ಲೌಸ್ ಸ್ಟಿಚ್ ಮಾಡಿಸಿ ಹಾಕೊಂಬಂದು ತೊಗೊಂಡಿರುವಂಥದ್ದಲ್ಲ, ಇದು ರೆಡಿಮೇಡ್ ತೊಗೊಂಡಿರುವಂಥದ್ದು ಫ್ರೆಂಡ್ಸ. ಇದು ಬ್ಲೌಸ ಇಲ್ಲಿ ನೋಡತ್ತಿರ್ಬೋದು ನೀವು, ಎಷ್ಟು ಚಂದ ಐತಿ ನೋಡ್ರಿ. ಸುಮಾರು ಬ್ಲೌಸ್ಗಳ್ನ ಹುಡ್ಕ್ಯಾಡಿ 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 ನನ್ನ ಬಜೆಟ್ಟಿಗೂ ಕೂಡ ಕುಂದ್ರಬೇಕು, ಅದು ಚಂದನೂ ಕಾಣಬೇಕು, ಸೀರೆಗೂ ಮ್ಯಾಚಿಂಗ್ ಆಗ್ಬೇಕಂತೇಳಿ, ಅರಬಿನೂ ನನಗೆ ರೊಕ್ಕ ಕೊಟ್ಟದಕ್ಕೆ ತಾಳ್ಕೆನೂ ಬರ್ಬೇಕಂತೇಳಿ ಹುಡ್ಕ್ಯಾಡಿ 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 ನಾನು ಯಾವುದಕ್ಕೂ ಕಾಂಪ್ರಮೈಸ್ ಮಾಡ್ದೇ ಈ ಬ್ಲೌಸನ್ನು ನಾನು ಆಯ್ಕೆ ಮಾಡ್ಕೊಂಡು ಬಂದೀನಿ ರೀ. ಚಂದ ಐತಿ ಇದು ಕಲರ್, ನೀವು ನೋಡಿದ್ರೆ ಗೊತ್ತಾಗ್ತಿರ್ಬೋದ. ಈ ಸೀರೆ ಈ ಜಂಪರ್ ಮ್ಯಾಚಿಂಗ್ ಏನು ಸೀರೆ ಐತಿ ನೋಡ್ರಿ, ಇದು ನನಗೆ ಎಂಗೇಜ್ಮೆಂಟಿಗೆ ಅಂದ್ರೆ ಫಸ್ಟ್ ಗಿಫ್ಟ್ ಅಂತಲೇ ಹೇಳ್ಬೋದು ಯಜಮಾನ್ರು ಮನೆ ಕಡೆಯಿಂದ ನನಗೆ ಎಂಗೇಜ್ಮೆಂಟ್ ಸೀರೆ ನೋಡ್ರಿ. ಅದೇ ಮೊದಲು ಇರ್ತದಲ್ಲ ಆ ಸೀರೆ ಮ್ಯಾಚಿಂಗ್ ತೊಗೋಬೇಕಂತೇಳಿ ಹುಡುಕ್ಯಾಡಿ ತೊಗೊಂಡಿರುವಂಥದ್ದು. ಆ ಸೀರೆ ಮ್ಯಾಗಿಂದ ಬ್ಲೌಸ್ ಐತಿ, ತೋರಿಸ್ತೀನಿ ನಿಮಗೆ, ಬಟ್ ಅದು ಬರಲ್ಲಾಗೈತಿ. ಹಿಂಗೆ ಯಾವಾಗಾರ ರೇಷ್ಮೆ ಸೀರೆ ಐತ್ಲ, ಅದು ಕರೆಕ್ಟ್ ಐತಿ. ಸೃಷ್ಟಿ ಸೈಜಿಗಿದ್ದೆ ನಾನು ಮದುವೆ ಆಕಿನ ಮುಂಚೆಕನೆ, ಮತ್ತು ಸೃಷ್ಟಿ ಯಾವಾಗಾದ್ರೂ ಬಂದ್ರೆ ಮಾಡಿದ್ರೆ ಹಿಂಗೆ ಆ ಸೀರೆ ಆಮೇಲೆ ಜಂಪರ ಉಡ್ಸಿದ್ರಾಯ್ತು ಅಂತ ಕೇಸಿ ನಾ ಅಂದ್ಕೊಂಡು ಅದು ನನಗೆ ಇಟ್ಟಿನ ಬ್ಲೌಸ ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಇದು ನಾನು ರೆಡಿಮೇಡನ್ನೇ ತೊಗೊಂಡೀನಿ ರೀ ಬ್ಲೌಸ. ಇದು ಫ್ರಂಟ ಈ ಥರ ಐತಿ ನೋಡ್ರಿ. ಇದು ಡಿಸೈನ್ ಚಂದ ಐತಿ ಅಂತ ಕ್ಲಿಯರ್ ಐತಿ, ಮತ್ತು ಕಚ್ರೆ ಮುಚ್ರೆ ಅನ್ನೋದೇನೇ ಏನೂ ಇಲ್ಲ. ದೂರ್ಲಿಂತ ನೋಡಿದ್ರೆ ಇದು ನಾವು ಕೈಲೇ ಹೇಳಿ ಮಾಡಿಸಿರೋ ಡಿಸೈನ್ ಥರ ಅಂತ ಅನಿಸ್ತೈತಿ. ಆ್ಯಕ್ಚುಲಿ ಇದು ರೆಡಿಮೇಡೇ, ಅಷ್ಟು ಫಿನಿಶಿಂಗ್ ಚಂದ ಐತಿ ಇದು. ಮತ್ತು ಬ್ಯಾಕ್ ನೆಕ್ ನೋಡ್ರಿ, ಇದು ಬ್ಯಾಕ್ ಈ ಥರ ಐತಿ, ಚಂದ ಐತಿ ಇದೂ.
ಕಸಿ ಐತ್ರಿ ಹಿಂದೆ ಕಟ್ಟಕ್ಕೆ, ಈ ಥರ ಐತಿ ನೋಡ್ರಿ. ಇದು ಮಸ್ತ್ ಐತಿ. ಸ್ಲೀವ್ ಡಿಸೈನ್ ಅಂತೂ ನನಗೆ ಭಾಳ ಇಷ್ಟ ಆಯಿತು. ದೂರ್ಲಿಂದ ಅಂತೂ ಭಾಳ ಲುಕ್ ಅನಿಸ್ತೈತಿ. ಎದುರುಗಡೆ ಒಂಚೂರು ಈ ಗಿಜಿ ಮಿಜಿ ಅಂತ ಅನಿಸಿದ್ರು ನೋಡ್ರಿ ನಿಮ್ಮ ಕ್ಯಾಮ್ರಾದಾಗ ಎಷ್ಟು ಮಸ್ತ್ ಕಾಣಕತ್ತದ ಅಂತೇಳಿ. ನೋಡಿ ಈ ಥರ ಡಿಸೈನ್ ಐತಿ ಇದು, ನೋಡಿದ್ರಿ. ಈ ಥರ ಐತ್ರಿ ಫ್ರೆಂಡ್ಸ್. ಇದು ನಾನು ಹೇಳಿ ಮಾಡಿಸ್ಬೇಕಪ್ಪ ಅಂದ್ರೆ 1000 2000 ಸಾಲಂಗಿಲ್ಲ, ಕಂಡಪಟ್ಟಿ ರೊಕ್ಕ ಐತೆ ಅದಕ್ಕೆ. ಅದಕ್ಕಂತೇಳಿ ನಾ ಇದನ್ನು ತೊಗೊಂಡೆ. ಇದು 500 ರೂಪಾಯಿ ಕೊಟ್ಟು ತೊಗೊಂಡು ನೋಡಿರಿ. ಸಣ್ಣ ಸಣ್ಣದು ಇದು ಮುಂದೆ ಎದುರುಗಡೆ ಸ್ಟೋನ್ ಸ್ಟೋನ್ ಥರ ಡಿಸೈನ್ ಐತಿ. ಭಾಳ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ರಿ, ಯಾವಾಗ ಮಾಡಿಸಿದ್ರಿ, ಯಾವಾಗ ಸ್ಟಿಚ್ ಮಾಡ್ಕೊಂಡ್ರಿ, ನಮ್ಗೆ ತೋರಿಸೇ ಇಲ್ಲ, ಹೇಳೇ ಇಲ್ಲ ಅಂತೇಳಿ ಕೇಸಿ ನೀವು ಅನ್ನಕತ್ತಿದ್ರಿ ನೋಡ್ರಿ. ಇದು ಮುಂದೆ ಇದೇ ಐತ್ರಿ, ಕಪ್ಸ್ ಅದಾವ ಮುಂದೆ ಈ ಥರ ಕಪ್ಸ್ ಅದಾವು. ನಾವು ಫ್ಯಾಟ್ ಇರೋದ್ರಿಂದ ನಮ್ಗೆ ಕಂಫರ್ಟಬಲ್ ಆಗಿ ಕುಂಟತೈತಿ ನೋಡ್ರಿ. ಹೆಂಗೈತಿ ಇದು, ರೇಟಿಗೆ ತಕ್ಕಂಗೆ ಐತೋ ಇಲ್ಲೋ, ನೀವು ಯಾರಾದರೂ ಜಾಸ್ತಿ ರೆಡಿಮೇಡ್ ಬ್ಲೌಸ್ ಯೂಸ್ ಮಾಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮನೆ ಹತ್ರ ಬರ್ತಾವ ಬಂದಿರ್ತಾವಂತ ನನಗದು ನಾವು ಬಂದಾಗ ನಾನು ಇರಲಿಲ್ಲ, 2-3 ಸರಿ ಬಂದಾವಂತ ರೆಡಿಮೇಡ್ ಬ್ಲೌಸನ್ನೇ. ಈಗ 150 ರೂಪಾಯಿ 200 ರೂಪಾಯಿ ಒಳಗಡೆ ಇರುವಂಥನೇ ಬ್ಲೌಸ್ ಸ್ವಲ್ಪ ಕಾಡ್ಸಿದ್ರ ಮಾಡಿದ್ರೆ 180 160 ಕೊಟ್ಟು ಹೋಗ್ತಾರಂತ ಪಾಪ. 4-5 ಒಮ್ಮೆ ತೊಗೊಂಡ್ರೆ ಆ ಥರ ಬಂದ್ರೆ ತೊಗೋಬೇಕಂತ ಅನ್ಕೊಂಡಿನಿ. ಎಲ್ಲ ಸೀರೆಗೂ ಮ್ಯಾಚಿಂಗಾಗಿ ಒಂದೇ ಬ್ಲೌಸ್ ಆಗೋ ಥರ ಹಿಂಗೆ ಗೋಲ್ಡನ್ದೊಳಗೆ ಇರ್ತದೆ ನೋಡ್ರಿ. ರೆಡಿಮೇಡ ತೊಗೊಂಡ್ಬಿಟ್ರ ಅಂತಂದ್ರೆ ಈಗೆಲ್ಲ ಅರ್ಬಿ ತಂದು ಮಾಡಿ ಈಗ ಭಾಳ ದಿನ ತಾಕೆ ಬರ್ತಾವು. ನಾವೇನಾದ್ರೂ ದಿನ ರೆಗ್ಯುಲರಾಗಿ ಯೂಸ್ ಮಾಡಲ್ಲಲ್ಲ, ಯಾವಾಗಾರ ಒಂದಿನ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಒಂದು 100-200 ರೂಪಾಯಿ ನಾವು ಅದ್ರಾಗ ಇನ್ವೆಸ್ಟ್ ಮಾಡಿದ್ರು ಏನು ನಮ್ಗೆ ಲುಕ್ಸಾನೇನು ಆಗಂಗಿಲ್ಲ. ಯಾಕಂದ್ರೆ ಅದು ಯಾವಾಗಾದ್ರೂ ಒಂದು ಸರಿ ಉಡ್ತೀವಲ್ಲ, ಹಂಗಾಗಿ ದಿನ ಊಟ ಹರಿತೀವಪ್ಪ, ಕ್ವಾಲಿಟಿದೇ ಬೇಕನ್ನಂಗೂ ಏನೂ ಇಲ್ಲ. ಕ್ವಾಲಿಟಿದು ಮಾಡಬೇಕಿಲ್ಲ ಅನ್ನಂಗಿಲ್ಲ, ಆದ್ರೆ ಬಟ್ ಈ ಥರದ್ದು ನಂಗೆ ಬೆಸ್ಟ್ ಅಂತ ಅನ್ಸಿತ್ತು ನೋಡ್ರಿ. ಇವಾಗೆಲ್ಲ ನೋಡಿರಲ್ಲ ನೀವು, ಸೀರೆಕಿನ್ನ ಡಬಲ್ ಬ್ಲೌಸಿಗೆ ರೊಕ್ಕ ಹಾಕೋದಾಗಿತ್ತು, ಆ ವರ್ಕ ಈ ವರ್ಕ ಅಂತೇಳಿ. ಸೊ ಅಂಥದ್ರೊಳಗೆ ನಮ್ಮ ಹತ್ರ ಏನು ಬಜೆಟ್ ಇರುತ್ತೆ ನೋಡ್ರಿ, ಆ ಬಜೆಟಿಗೆ ತಕ್ಕಂಗೆ ತಲೆನೂ ಕೂಡ ಓಡಿಸ್ಬೇಕಾಗುತ್ತದ ಸರಿ. ಬರೀ ಬಜೆಟ್ ಇದ್ರೆ ಉಪಯೋಗ ಇಲ್ಲ, ಭಾಳ ಕಸ ರೊಕ್ಕ ಅದಾವು, ಅದೇನೋ ಒಂದು ತೊಗೊಂಬಂದ್ಬಿಡ್ತೀನಿ ಅಂದ್ರೂ ಕೂಡ ಉಪಯೋಗ ಆಗಂಗಿಲ್ಲ. ನನಗೆ ಭಾಳ ಜನ ಕೇಳ್ತಾರ, ಮಮ್ಮಿ ನಾವು ಭಾಳ ರೊಕ್ಕ ಕೊಟ್ಟು ಎಂಥದ್ರ ಒಂದು ಹಿಡ್ಕೊಂಬಂದ್ಬಿಟ್ಟಿರ್ತೀವಿ, ನೀ ಕಡಿಮೆ ರೊಕ್ಕನ ಕೊಟ್ಟಿರ್ತಿ ಅಂತಿರ್ತಿದ್ದಿ, ನೋಡೋಕ್ಕೂ ಕೂಡ ಲುಕ್ ಇರ್ತದೆ ಅಂತ ನಾನು ಭಾಳ ಜನ ಹೇಳ್ತಾರ ಫ್ಯಾಮಿಲಿ ಒಳಗೆ. ಸೊ ಇನ್ನು ಮಮ್ಮಿನ ಬೈತಾಳ, ನಿಂಗೆ ಗೊತ್ತಾಗಲ್ಲ ಹಂಗೆ ಹಿಂಗೆ ಅಂತೇಳಿ. ನಾನು ಜಾಸ್ತಿ ಡಿಸೈನ ವರ್ಕ ಈ ಥರ ಚಾಯ್ಸ್ ಮಾಡ್ತೀನಿ. ಕ್ವಾಲಿಟಿನೂ ಬೆಸ್ಟ್ ಐತ್ರಿ ಇದು ಬ್ಲೌಸ್. ಇದು ಏನಂದ್ರೆ ಇದು ರೇಷ್ಮೆ ಥರ ಬರ್ತರಿ ಇದು, ಒಂದು ಪ್ಯೂರ್ ರೇಷ್ಮೆ ಥರ. ಅಷ್ಟೊಂದು ಪಕ್ಕ ಒಳ್ಳೆ ಬಟ್ಟೆ ಅಲ್ಲ, ಬಟ್ ಓಕೆ. ಯಾಕಂದ್ರೆ ದಿನ ಉಡಂಗಿಲ್ಲಲ್ಲ, ಯಾವಾಗಾರು ಒಮ್ಮೆ ಉಡ್ತೀವಲ್ಲ, ಹಂಗಾಗಿ ಓಕೆ ರೀ, ಓಕೆ, ಚಂದ ಐತಿ. ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಎಷ್ಟು ಲೆಂತಿ ಆಗ್ಬಿಡ್ತಪ್ಪ ಅಂದ್ರೆ ಕಂಡಪಟ್ಟಿ ಲೆಂತಿ ಆಗ್ಬಿಡ್ತು ನೋಡ್ರಿ. ನನಗಂತೂ ಸ್ವಲ್ಪ ಮಾತು ಕಡಿಮೆ <laughs> ಮಾಡ್ಬೇಕಂತ ಅನ್ಕೊತೀನಿ. ಕೆಲವು ಸಲ ಹಿಂಗೆ ಅದು ಏನಾದರೂ ಹೇಳ್ಕೋಬೇಕು ಮಾಡ್ಕೋಬೇಕು ಅಂದಾಗ ಭಾಳ ಲೆಂತಿ ಆಗೋದೇ ಇಲ್ಲ. ಒಂದೊಂದು ಸರಿ ವಿಡಿಯೋಗಳು ಲೆಂತಿ ಆಗಬೇಕು, ಒಂಚೂರು ಲೆಂತ್ ಕಮ್ಮಿ ಆಯ್ತು ವಿಡಿಯೋ ಏನಾದರೂ ಮಾತಾಡಬೇಕು ಮಾಡಬೇಕಪ್ಪ ಅಂತಂದ್ರೆ ಏನೂ ಮಾತಾ ಬರಂಗಿಲ್ಲ ಒಂದೊಂದು ಸರಿ, ಹಂಗಾಗ್ಬಿಡ್ತಾವ. ಇವಾಗ ಊಟ ಮಾಡಬೇಕು, ಪಿಲ್ಲು ನಾನು ಇಲ್ಲೇ ಅದೀವ್ರಿ, ಊಟ ಮಾಡಬೇಕು.
ಮಮ್ಮಿ, ನಾ ಊಟ ಮಾಡೀನಿ.
ಒಂಚೂರು ಮುಂಜಾನೆ ಊಟ ಮಾಡಿದ್ದು ಈಗನೇ ಹೇಳಕತ್ತ ನೋಡ್ರಿ ಅವ್ವ. ಇದು ಒಗ್ದಿ ನಾನು ಆ್ಯಕ್ಚುಲಿ ಟವಲೂ ಹೊಸು ಒಗ್ದೀನಿ. ಇದು ಲಘುಟ ಆರ್ತೈತಲ್ಲ ರಾತ್ರಿ ಕಟ್ಕೊಳಕ ಟವಲದು. ಈಗ ಏನು ಬಿಸಿಲನೇ ಇಲ್ರಿ, ಒಟ್ಟ ಹಸಿ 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 ಹಂಗೆ ಉಳ್ಕೊಂತಾವು. ಅದಕ್ಕಪ್ಪ ಅಂತೇಳಿ ಎಣ್ಣೆ ಹಚ್ಚಿ ಎಣ್ಣೆ ಸ್ನಾನ ಮಾಡ್ಕೊಂಡಿನಿ ರೀ. ಒಂಚೂರು ಊಟ ಅದು ಮಾಡಿ ಸ್ನೇಹ ಬರ್ತಾಳನ. ಈ 3:30 ಆಗೈತಿ ಟೈಮ. ಉಣ್ಣೋದ್ರಾಗ 4, 4:20 ಆಗುತ್ತಾ. ಒಂದಷ್ಟು ಶಾರ್ಟ್ಸ್ ವೀಡಿಯೋ ಅದನ್ನೆಲ್ಲನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಿ ಒಂಚೂರು ಮಲ್ಕೊಂಡು ಎದ್ನಿ ಅಂದ್ರೆ ಫ್ರೆಶ್ ಅಂತ ಅನಿಸ್ತೈತಿ. ಕಣ್ಣು ಮುಚ್ಚಕತ್ತವ್ರಿ ಈಗ ನನಗಷ್ಟು ಸುಡು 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 ನೀರು, ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಕೊಂಡಿನಿ. ಒಂಥರ ನಮ್ಗೆ ಏನು ಅದು ಇದು ಕ್ರೀಮ ಈ ಕ್ರೀಮ ಅಂತ ಹಚ್ಚೋನ ಅವಶ್ಯಕತೆನೇ ಇಲ್ಲ. ಯಾಕಪ್ಪ ಅಂದ್ರೆ ತಲೆ ಸ್ನಾನ ಮಾಡಿದ್ರಂದ್ರೆ ಆಲ್ಮೋಸ್ಟ್ ಅಲ್ಲಿ ಮಾರಿಗೆ ಗಿರಿಗೆ ಎಲ್ಲ ಕೈಗೆ ಕಾಲಿಗೆಲ್ಲ ಎಣ್ಣೆ ಹಚ್ಕೊಂಡು ನೋಡ್ರಿ ಎಷ್ಟು ಮಾಯ್ಶ್ಚರೈಸಿಂಗ್ ಆಗೈತಿ. ಬೇರೆ ಏನು ಕ್ರೀಮ್ ಯೂಸ್ ಮಾಡದೆ ಬೇಕಾಗಿಲ್ಲ. ಒಂದು 4 ದಿನ ಬಿಟ್ಟು ಬಿಡ್ದಾನೆ ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಮಾಲಿಶ್ ಮಾಡಿಕೊಂಡು ಬಿಸಿ ಬಿಸಿ ಸುಡ ನೀರಿಲ್ಲೇನೆ ನೀವು ಒಂದು ಸ್ವಲ್ಪ ಕೈಗೆ ಕಾಲಿಗೆ ಅದೆಲ್ಲ ಎಣ್ಣೆ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಬಿಸಿ ಬಿಸಿ ಸುಡ ನೀರು ಮೈ ಮ್ಯಾಗ ಹಾಕೋರಿ. ಚರ್ಮದೊಳಗೆ ಎಷ್ಟೊಂದು ಒಳ್ಳೆ ನಿಮ್ಗೆ ತೇಜಸ್ ಅನ್ನೋದು ಬರ್ತಾ, ನೀವೇ ಒಂಥರ ಸ್ಕಿನ್ ಅಷ್ಟು ಗ್ಲೋ ಆದಂಗೆ ಅನ್ಸುತ್ತಾ ನಿಮ್ಗೆ. ಈಗ ಥಂಡಿ ದಿನಕ್ಕೆ ಭಾಳ ನಿಮ್ಗೆ ಒಳ್ಳೇದಾಗತ್ತೆ ನೋಡ್ರಿ. ಒಂದ್ಸರಿ ಟ್ರೈ ಮಾಡಿರಿ ಫ್ರೆಂಡ್ಸ. ಊಟ ಮಾಡ್ತೀನಿ ಮತ್ತು ನೋಡೋಣ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ.